ಹಾಂ, ಯಾರಪ್ಪ ನೀನು ಇಲ್ಲಿ ಯಾಕೆ ಬಂದು?
ನಾವು ಕರಿಕಿಟ್ಟವ್ರು ಫ್ಯಾಕ್ಟ್ರಿ ವರ್ಕ್ದಿಂದ ಈಗ ಡ್ಯೂಟಿ ಹಾಕ್ಯಾರ ನಾವು.
ಯಾವ ಫ್ಯಾಕ್ಟ್ರಿ?
ಹರ್ಷ ಸುಗರ್.
ಅವರ ನಿನ್ನ ಡ್ಯೂಟಿಗೆ ಹಾಕಿದಾರಿಲ್ಲ ಹರ್ಷ ಶುಗರ್ಸ್ದವ್ರು.
ಹ್ಞೂ,
ಎಷ್ಟು ಜನ ಬಂದಿರಿ ಹರ್ಷ ಶುಗರ್ಸಿಂದ?
ನಾವು ನಾಲ್ಕು ಜನ ಬಂದೇವ್ರಿ.
ಟೋಟಲಿ ಗೋಕಾಕ್ ಕ್ಷೇತ್ರಕ್ಕೆ ನಾಲ್ಕು ಜನ ಬಂದಿರಿ ನೀವು. ಹರ್ಷ, ನಾ ಏನು ಕೇಳ್ತಾ ಇದ್ದೀನಪ್ಪ ನಿನ್ನ, ಹರ್ಷ ಸುಗರ್ ಶುಗರ್ಸಿಂದ ಎಷ್ಟು ಜನ ಬಂದಿರಿ ಇಲ್ಲಿ ಗೋಕಾಕ್ ಕ್ಷೇತ್ರಕ್ಕೆ?
ನಾವು ಒಬ್ಬ ಇಲ್ಲಿ ಬಂದಾವ, ನಾವು ಒಬ್ಬ ರೀ.
ಹರ್ಷ ಶುಗರ್ಸಿಂದ ಎಷ್ಟು ಜನ ಕಳಿಸಿದಾರೆ ನಿಮ್ಮನ್ನ?
ನಮ್ಮ ನಾಲ್ಕು ಜನ ಅಟ್ಟ ಬಂದೇವ್ರಿ ನಾವು.
ನಾಲ್ಕು ಜನ ಕಳಿಸಿರ.
ಹ್ಞೂ ಸರ್.
ಹಾಂ, ಊರು ಯಾವ್ದಂದಿ ನಿಂದು?
ಕರಿಕಟ್ ಸರ್, ಸವದತ್ತಿ ತಾಲೂಕು.
ಕರಿಕಟ್ಟಿ. ಯಾವ ತಾಲೂಕ? ಸವದತ್ತಿ ತಾಲೂಕ. ಹೆಸರೇನಪ್ಪ ನಿಂದು?
ರಾಜು ಉಪ್ಪಾರ್.
ರಾಜು ಅಪ್ಪಾರ್. ಹಾಂ, ಇಲ್ಲಿ ಎದಕ್ಕೆ ಬಂದಿರಿ ನೀವು?
ರೊಕ್ಕ ಹಂಚಾಕ ಬಂದಿರಿ.
ಯಾ ಎದ್ರ ಯಾರು ಯಾರು ಯಾರ ಸಲ ರೊಕ್ಕ ಹಂಚತ್ತಿದ್ರಿ?
ಬಾಯಾರ ದಿಶೆಯಿಂದ ರೀ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿ.
ಯಾವ ಬಾಯಿ ಹೆಸರು ಇದೆ ಇಲ್ಲಪ್ಪ? ಹಾಂ, ಅವ್ರು ಹೇಳಿದ್ರು ರೊಕ್ಕ ಹೆಚ್ಚಾಕ ನಿಂಗೆ?
ರೊಕ್ಕ ಎಲ್ಲಿಂದ ತಂದಿರಿ?
ಆ ಕಮಿಟಿ ವತಿಯಿಂದ ಕರ್ಕೊಂಬಂದಿರ್ರಿ ನಮ್ಮನ್ನು ರೀ.
ಹಾಂ, ಬಂದಿರಿ.
ನಾವು ಅವ್ರು ಕೂಡ ಬಂದೇವ್ರಿ ಸರ್.
ಎಷ್ಟು ಹಂಚತ್ತೀರಪ್ಪ ರೊಕ್ಕ ನೀವು?
ಮನೆಗೆ ಒಂದು ಸಾವಿರ ಅನ್ಸಾತವ್ರಿ.
ಮನೆಗೆ ಒಂದು ಸಾವಿರ. ಎಷ್ಟು ದಿನ ಆಯ್ತು ಹಂಚಾಕತ್ತ?
ಇವತ್ತು ಬಂದೇವ್ರಿ ಸರ್ ನಾವು. ನಾವು ನೀವು ಬೇಕಾದ ಕೊಂದ್ರು ನಮ್ಗೆ ಇಟ್ಟರಿ. ಮತ್ತು ಬಂದಿದ್ದ ಕರೆ ಹೇಳ್ತೇವೆ ಸರ್ ನಾವು. ಇವತ್ತು ಇವತ್ತು ಊರಿಗೆ ಬಂದೇವ್ರಿ.
ಹ್ಞೂ,
ಬೇಕಾದ್ರೆ ಕೊಂದ್ರು ಅಟ್ಟ ಸರ್, ನಾವು ಕರೆ ಹೇಳ್ತೇವೆ.
ಬಂದು ಭದ್ರ ಕೀರ್ತಿ ಅಂತ.
ನಿನ್ನ ಹೆಸರೇನಪ್ಪ? ಇಲ್ಲಿ ಎದಕ್ಕೆ ಬಂದಿರಿ?
ಭದ್ರಾವತಿಯಿಂದ ಮೇಡಮ್ ಅವ್ರು ದುಡ್ಡು ಹಂಚೋಕೆ ಅಂತ ಕಳ್ಸಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ದುಡ್ಡು ಇಲ್ಲಿ ಗೋಕಾಕ್ ಇದಕ್ಕೆ ಕಳಿಸಿದ್ರು, ಹಂಚಕ್ಕೆ ಅಂತ ಬಂದಿದ್ವಿ.
ಯಾವ ಮೇಡಮ್ ಯಾರು? ಹಾಂ, ಎಲ್ಲಿ ಹಂಚಕ್ಕೆ ಕಳಿಸಿದ್ರು? ಹಾಂ ಹಾಂ, ಭದ್ರಾವತಿಯಲ್ಲಿ ಮನೆಯಲ್ಲಿ ನಿಂದು?
ನಮ್ಮದು ಬಿ ಆರ್ ಪಿ ಅಂತ, B R P.
ಹಾಂ, B R P. ಎಷ್ಟು ಯಾವಾಗಿಂದ ಎಷ್ಟು ಜನ ಬಂದಿರ ಭದ್ರಾವತಿಯಿಂದ?
ನಾವು ಮೂವತ್ತು ಜನ ಬಂದಿದ್ವಿ.
ಮೂವತ್ತು ಜನ ಗೋಕಾಕ ಬಂದಿರಿ.
ಹಾಂ, ಗೋಕಾಕ್
ಹಾಂ, ಏನು ಏನು ಮಾಡತ್ತೀರಿ ಇಲ್ಲೆಲ್ಲ ನೀವು?
ಅಂದರೆ ದುಡ್ಡು ಹಂಚಕ್ಕೆ ಅಂತ ಕಳಿಸಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್.
ಯಾರು ಯಾರು ಕೊಟ್ಟಿದ್ದಾರೆ? ಎಲ್ಲಿಂದ ತಂದು ಎಲ್ಲಿ ಹಂಚ್ತಾ ಇದ್ರಿ?
ಗೋಕಾಕಿಂದ ಇಲ್ಲಿ ನಮಗೆ ಕೊಡೋರು ಅವರು.
ಗೋಕಾಕಲ್ಲಿ ಎಲ್ಲಿ ಗೋಕಾಕಲ್ಲಿ ಎಲ್ಲಿಂದ ಬರ್ತಿತ್ತು ನಿಮ್ಗೆ ಹಣ?
ಅಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ಕೊಡೋರು.
ಕಾಂಗ್ರೆಸ್ ಆಫೀಸ್. ಯಾರು ಅವ್ರ ಹೆಸರು?
ಅವ್ರ ಹೆಸರೇನೋ ಡಾಕ್ಟ್ರ್
ಡಾಕ್ಟರ್ ಮಾಂತೇಶ್ ಕಡಾಡಿನಾ? ಯಾರು?
ಡಾಕ್ಟ್ರ್ ಮಹಾಂತೇಶ್ ಕಡಾಡಿ.
ಹಾಂ, ಅವ್ರು ದುಡ್ಡು ಕೊಡ್ತಾ ಇದ್ರು. ಏನು ಅದು ಕ್ಲಿಯರಾಗಿ ಹೇಳಿ ನೀವು.
ಅದನ್ನಿಲ್ಲ ಅಂತ ಇದ್ವಿ ಮನೆ ಮನೆಗೆ ಒಂದೊಂದು ಸಾವಿರ ಕೊಡ್ತಾಯಿದ್ವಿ,
ಎಷ್ಟು ಕೊಡ್ತಾ ಇದ್ರಿ?
ಈ ಪ್ರಚಾರ ಮಾಡ್ಬೇಕ್ರಿ, ಬಹಿರಂಗ ಪ್ರಚಾರ ಮಾಡ್ರಿ.
ಒಂದೊಂದು ಸಾವಿರ ಕೊಡ್ತಾಯಿದ್ವಿ.
ಒಂದು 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 ಹೋಟಿಗಾ?
ಒಂದೊಂದು ಹೋಟಿಗೆ ಒಂದೊಂದು ಸಾವಿರ ರೂಪಾಯಿ.
ಹ್ಞೂ, ಒಂದು ಮನೆಗೆ ಒಂದು ಸಾವಿರ.
ಒಂದು ಮನೆ ಒಂದು ಸಾವಿರ. ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಿ ಇದನ್ನ?
ನಾವು ನಿನ್ನೆ ಸ್ಟಾರ್ಟ್ ಮಾಡಿದ್ವಿ.
ನಿನ್ನೆಯಿಂದ. ನಿನ್ನೆ ಅಂದರೆ ನಿನ್ನೆ ತಾರೀಕು ಎಷ್ಟು?
ಇಪ್ಪತ್ತು ಇವತ್ತೈ ನಾಲ್ಕು
ಮೂರು.
ಇವತ್ನಾಲ್ಕು. ಇವತ್ತು ಮೂರು ತಿಂಗಳು ತಿಂಗಳು
ಐ ಮೂರನೇ ತಾರೀಕು, ಹಾಂ ನಾಲ್ಕನೇ ಐದನೇ ಐದನೇ ತಿಂಗಳು ಐದನೇ ತಿಂಗಳು
ಐದನೇ ತಿಂಗಳು, ಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು.
ನಾಲ್ಕು
ಹಾಂ, ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ನೀವೆಲ್ಲ ದುಡ್ಡು ಹಂಚ್ತಾ ಇದ್ರಿ.
ದುಡ್ಡು ಹಂಚಕ್ಕೆ ಬಂದ್ವಿ.
ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹಂಚಕ್ಕೆ ಹೇಳಿದ್ರು, ಹೌದಲ್ಲ?
ಹಾಂ.
ಓಕೆ.
ये पूछा ना परमिशन तो इलेक्शन गाड़ी करे तो हाँ मैं हाँ वो बोलूँ जरा, मैं तो बोलो हूँ पूछा ना यहाँ तेरे जरा मैं जरा तेरे।